ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಇನ್ನೇನು ಎರಡ್ ಸಾವಿರದ ಇಪ್ಪತ್ತೈದು ಬರ್ತಾ ಉಂಟು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೇಷ ರಾಶಿಯವರ ಭವಿಷ್ಯ ಯಾವ ರೀತಿ ಇರುತ್ತೆ ಆ ಒಂದು ವರ್ಷದಲ್ಲಿ, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಮೇಷರಾಶಿ. ಈ ಮೇಷರಾಶಿಯವರಿಗೆ ನೋಡಿ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಈ ಪ್ರಿಡಿಕ್ಷನ್ ಏನಿದೆ ಇದು ಗೋಚಾರದ ಗೋಚಾರ ಗ್ರಹಗಳ ಮೇಲಿಂದ ಇರುತ್ತೆ. ಅಂದ್ರೆ ನಿಮ್ಮ ಜಾತಕದಲ್ಲಿ ಚಂದ್ರ ಎಲ್ಲಿದ್ದಾನೆ ಅಂದ್ರೆ ಮೇಷರಾಶಿಯಲ್ಲಿ ಚಂದ್ರ ಇದ್ದಾಗ ಆ ಚಂದ್ರನಿಂದ ಯಾವ್ಯಾವ ಮನೆ ಮನೆಯಲ್ಲಿ ಯಾವ್ಯಾವ ಗ್ರಹ ಬಂತು ಅದರ ಮೇಲಿಂದ ಈ ಪ್ರಿಡಿಕ್ಷನ್ ಇರ್ತದೆ. ಬಟ್ ಈ ಪ್ರಿಡಿಕ್ಷನ್ ಏನಿದೆ ಇದು ಫೈನಲ್ ಅಂತೂ ಖಂಡಿತ ಅಲ್ಲ, ಎಲ್ಲರಿಗೂ ಇದು ಘಟಿಸ್ಬೇಕಂತ ಏನಿಲ್ಲ. ನಿಮ್ಮ ಜಾತಕ ಏನಿದೆ ಅದೇ ಫೈನಲ್, ಆನಂತರ ನಿಮ್ಮ ಲಗ್ನ ಚಾರ್ಟೇ ಫೈನಲ್. ಅದರ ಜೊತೆಗೆ ಇದರ ಒಂದು ಕಾನ್ಸೆಪ್ಟ್ ಅನ್ನ ಆಡ್ ಮಾಡ್ಕೊಳ್ತೀರಾ, ಆ ಮೂಮೆಂಟ್ ಅಲ್ಲಿ ಇದು ಅಕ್ಯುರೇಟ್ ಆದಂತ ರಿಸಲ್ಟ್ ಕೊಡುವಂತ ಸಾಧ್ಯತೆ ಉಂಟು. ಅದರಿಂದಾಗಿ ಕೆಲವರಿಗೆ ಇದರಲ್ಲಿ ನಾನು ಒಳ್ಳೇದನ್ನು ಹೇಳ್ಬೋದು, ಕೆಟ್ಟದನ್ನು ಹೇಳ್ಬೋದು. ದಯವಿಟ್ಟು ಅದನ್ನ ತುಂಬಾ ತಲೆಗೆ ತೆಗೆದುಕೊಳ್ಳುವಂತ ಅಗತ್ಯ ಇಲ್ಲ. ಒಂದು ರಫ್ ಐಡಿಯಾ ಸಿಗುತ್ತೆ ನಿಮ್ಗೆ, ಹಾ ಈ ವರ್ಷ ಈ ರೀತಿಯಾಗಿ ಹೋಗುವ ಸಾಧ್ಯತೆಗಳು ಉಂಟು, ಒಂದು ರಫ್ ಐಡಿಯಾ ಅಷ್ಟೇ, ಬೇರೆ ಏನು ಇರುವುದಿಲ್ಲ. ಓಕೆನಾ? ಆನಂತರ ಇನ್ನೂ ಒಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಇಲ್ಲಿ ನಾನು ಏನೇ ಹೇಳುದಿದ್ರು ಕೂಡ ಅದು ನಿಮ್ಮ ದಶಾಭುಕ್ತಿ ಮೇಲಿಂದ ಡಿಪೆಂಡ್ ಆಗಿರುತ್ತೆ. ಹಾಗಾದ್ರೆ ಅದು ಹೇಗಿರ್ತದೆ ಖಂಡಿತ ಅದರ ಬಗ್ಗೆ ಆ ಮುಂದೆ ಹೇಳ್ತಾ ಹೋಗ್ತೇನೆ, ಖಂಡಿತ ನಿಮ್ಗೆ ಅದರ ವಿಚಾರ ಕೂಡ ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಟೂ ತೌಸಂಡ್ ಟ್ವೆಂಟಿ ಫೋರ್ ಮೇಷ ರಾಶಿಯವರಿಗೆ ಶನಿ ಮಹಾರಾಜ ಲಾಭಸ್ಥಾನದಲ್ಲಿದ್ದಾನೆ. ಆನಂತರ ಚಂದ್ರನಿಂದ ಎರಡನೇ ಮನೆಯಲ್ಲಿ ಗುರು ಇದ್ದಾನೆ. ಅದರ ಅರ್ಥ ಏನು, ಅವ್ರಿಗೆ ಎಲ್ಲೋ ಒಂದ್ ಕಡೆ ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ಅದು ಸಹಾಯ ಅಂತೂ ಖಂಡಿತ ಮಾಡಿರುತ್ತೆ. ನಿಮ್ಮ ಜಾತಕದಲ್ಲಿ ಅಂದ್ರೆ ಡಿ ಒನ್ ಚಾರ್ಟ್ ಅಲ್ಲಿ ಅಂದ್ರೆ ನಿಮ್ಮ ಲಗ್ನ ಚಾರ್ಟ್ ಅಲ್ಲಿ ಯಾವ ದಶಾಭುಕ್ತಿ ನಡೀತಾ ಉಂಟು ಅದರ ಮೇಲಿಂದ ಡಿಪೆಂಡ್ ಆಗಿ ನಿಮ್ಗೆ ಫಲಾಫಲಗಳು ಬಂದಿರ್ತವೆ. ಆದ್ರೂ ಕೂಡ ಗೋಚರದಲ್ಲಿನೇ ನಾವು ನೋಡ್ಬೇಕಾದ್ರೆ ಎಲ್ಲೊಂದ್ ಕಡೆ ಲಾಭಸ್ಥಾನದಲ್ಲಿ ಶನಿ ಮತ್ತೆ ಚಂದ್ರನಿಂದ ಎರಡನೇ ಮನೆಯಲ್ಲಿ ಗುರು, ಅಂದ್ರೆ ಗುರು ಬಲ ಆಲ್ಮೋಸ್ಟ್ ಇದ್ದಿರುವಂತದ್ದು, ಒಳ್ಳೆ ರಿಸಲ್ಟ್ ಅನ್ನ ನೀವು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿರುವಂತದ್ದು. ಕಾರ್ಯಕ್ಷೇತ್ರ ಇರ್ಬೋದು, ಸ್ಯಾಲ್ರಿ ಇರ್ಬೋದು, ಲಾಭ ಇರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನೀವು ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡಿರ್ತೀರಾ, ಪರವಾಗಿಲ್ಲ. ಓಕೆ, ಬಟ್ ಈ ವರ್ಷ ಏನಾಗುತ್ತೆ ನಿಮ್ಗೆ, ಈ ವರ್ಷ ಈ ಒಂದು ಕಾಂಬಿನೇಷನ್ ಏನಿದೆ, ಶನಿ ಹನ್ನೊಂದನೇ ಮನೆಯಲ್ಲಿ, ಆನಂತರ ಗುರು ಎರಡನೇ ಮನೆಯಲ್ಲಿ, ಇದು ಶನಿ ಮಹಾರಾಜ ಬರುವ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮೀನರಾಶಿಯನ್ನ ಪ್ರವೇಶ ಮಾಡ್ತಾನೆ. ಓಕೆ, ಆವಾಗ ಏನಾಗುತ್ತೆ, ಚಂದ್ರನಿಗೆ ಹನ್ನೆರಡನೇ ಮನೆಯಲ್ಲಿ ಶನಿ ಬಂದ್ಬಿಟ್ಟ, ಆವಾಗ ಮೇಷರಾಶಿಯವರಿಗೆ ಸಾಡೆ ಸಾತಿ ಏನುಂಟು ಅದು ಆರಂಭ ಆಗುತ್ತೆ. ಅದೇ ರೀತಿ ಮೇ ತಿಂಗಳು ಬರುವಾಗ ಗುರು ಮಹಾರಾಜ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾನೆ, ಓಕೆನಾ? ಸೊ ಆ ಮೂಮೆಂಟ್ ಅಲ್ಲಿ ಗುರುಬಲ ಕೂಡ ಕಳೆದು ಹೋಗುತ್ತೆ. ಒಂದು ಕಡೆ ಸಡೆ ಸತಿ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಕಡೆ ಗುರುಬಲ ಕಳೆದು ಹೋಗುತ್ತೆ. ಹಾಗಾದ್ರೆ ಏನ್ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಮತ್ತೆ ಪರಿಹಾರಗಳನ್ನು ಏನು ಮಾಡ್ಕೊಳ್ಬೋದು ಅದರ ಬಗ್ಗೆ ವಿವರಣೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಫೇವರಬಲ್ ಆಗುತ್ತೆ. ಈಗ ಮೇಷ ರಾಶಿಯವರಿಗೆ ಮೇಷ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ನಲ್ಲಿ ಮುಖ್ಯವಾದ ರಿಸಲ್ಟ್ ಏನಿರುತ್ತೆ ಗೊತ್ತಾ? ಮನೆ ಮನೆ ಮಾಡುವಂಥದ್ದು, ಭೂಮಿ ಮಾಡುವಂಥದ್ದು, ವಾಹನ ತಗೊಳ್ಳುವಂಥದ್ದು, ಮನೆ ಕನ್ಸ್ಟ್ರಕ್ಷನ್ ಮಾಡುವಂಥದ್ದು ನಿಮ್ಮ ಪಾಲಿಗೆ ಬಹಳ ವಿಶೇಷ ರೀತಿಯ ಒಂದು ಘಟನೆ ಘಟಿಸ್ತದೆ, ಬಹಳ ಫೇವರೇಬಲ್ ಆಗುತ್ತೆ. ಆದ್ರಿಂದ ಯಾರಿಗೆಲ್ಲ ಮೇಷರಾಶಿಯವರಿಗೆ ಇಷ್ಟವರೆಗೆ ಮನೆ ಇಲ್ಲ, ಜಾಗ ಇಲ್ಲ, ವಾಹನ ಇಲ್ಲ, ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕು, ರಿಪೇರಿ ಮಾಡ್ಬೇಕು, ಮನೆ ಚೇಂಜ್ ಮಾಡ್ಬೇಕು, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕು, ಹೊಸತೇನೋ ಮಾಡ್ಬೇಕು ಅಂತ ಇದ್ದವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಏನಿದೆ ಬಹಳ ಒಳ್ಳೆ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಖಂಡಿತ ನೀವು ಅದರಲ್ಲಿ ಪ್ರೊಸೀಡ್ ಆಗ್ಬೋದು, ಖಂಡಿತ ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮ್ಗೆ ಅಂತ ಒಂದು ಇಂಡಿಕೇಶನ್ ಇದೆ. ಅದರಲ್ಲಿ ಕೂಡ ಯಾರ್ದೆಲ್ಲ ಜಾತಕದಲ್ಲಿ ಅಂದ್ರೆ ನಿಮ್ಗೆ ಮೇಷರಾಶಿ ಮತ್ತೆ ಮೇಷ ಲಗ್ನನೇ ಬಂದಿದೆ ಅಂದಾಗ ಅದು ಇನ್ನಷ್ಟು ಫೇವರೇಬಲ್ ಆದಂತ ರಿಸಲ್ಟ್ ಅನ್ನ ಕೊಡುವ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಅದಕ್ಕೆ ಬೇಕಾಗಿ ನೀವು ಪ್ರಯತ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಓಕೆ, ಇದು ಒಂದೇ ರಿಸಲ್ಟ್ ಆಯ್ತು ನಿಮ್ಗೆ ಭೂಮಿ ಮನೆ ವಿಚಾರದಲ್ಲಿ ನಿಮ್ಮನ್ನ ಅದು ಮುಂದುವರ್ಸ್ಕೊಂಡು ಹೋಗುವಂತದ್ದು. ಓಕೆ, ಇನ್ನು ಎರಡನೇದಾಗಿ ಏನಾಗುತ್ತೆ ಮೇಷ ರಾಶಿಯವರಿಗೆ ನಾನು ಹೇಳ್ತೀನಿ, ಹಿರಿಯರಿಂದ ಬರ್ತಕ್ಕಂತಹ ಪ್ರಾಪರ್ಟಿ ಏನಾದ್ರು ಇದ್ರೆ ಸೊ ಅದರ ವಿಚಾರದಲ್ಲಿ ನೀವು ಪ್ರೊಸೀಡ್ ಆಗ್ತೀರಿ ಅಂತ ಒಂದು ಇಂಡಿಕೇಶನ್. ಹಿರಿಯರಿಂದ ಬರ್ತಕ್ಕಂಥ ಯಾವುದೇ ಪ್ರಾಪರ್ಟಿ, ಅಲ್ಲಿಂದ ಏನೋ ಜ್ಯುವೆಲ್ರಿ ಬರ್ಲಿಕ್ಕೆ ಉಂಟು ಅಥವಾ ಪ್ರಾಪರ್ಟಿ ಬರ್ಲಿಕ್ಕೆ ಉಂಟು, ಜಾಗ ಬರ್ಲಿಕ್ಕೆ ಉಂಟು, ಯಾವುದೇ ರೀತಿಯಲ್ಲಿ ಕೂಡ ಸೊ ಅದರಲ್ಲಿ ನೀವು ಪ್ರೊಸೀಡ್ ಆಗ್ತೀರಿ ಅಂತ ಒಂದು ಇಂಡಿಕೇಶನ್. ಅದಕ್ಕೆ ಬೇಕಾದಂತಹ ಡಾಕ್ಯುಮೆಂಟ್ ಅನ್ನ ತಯಾರು ಮಾಡ್ತೀರಿ. ಇಷ್ಟವರೆಗೆ ಆಗ್ತಾನೆ ಇರ್ಲಿಲ್ಲ, ಬಟ್ ಎರಡ್ ಸಾವಿರದ ಇಪ್ಪತ್ತೈದು ಬಂತು ಅಂತ ಆಗ ಬಂತು ಅಂದಾಗ ಖಂಡಿತ ಅದರಲ್ಲಿ ಕೂಡ ನೀವು ಒಂದು ಪ್ರೊಸೀಡ್ ಆಗುವಂತಹ ಯೋಗ ಭಾಗ್ಯ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಓಕೆನಾ? ಖಂಡಿತ ಕ್ರಿಯೇಟ್ ಆಗುತ್ತೆ. ನೀವು ಅದಕ್ಕೆ ಬೇಕಾಗಿ ಒಂದು ನಿಲುವನ್ನ ತೆಗೆದುಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು. ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು, ಸಮಸ್ಯೆ ಅಲ್ಲ. ಈಗ ಪ್ರಾಪರ್ಟಿ ನಿಮ್ಮ ಪಾಲಿಗೆ ಬರುತ್ತೆ, ನಿಮ್ಮ ಪಾಲಿಗೆ ಬರಲ್ಲ, ಇನ್ನು ಪ್ರಾಬ್ಲಮ್ ಆಗುತ್ತೆ, ಕೋರ್ಟ್ ಕಚೇರಿಗೆ ಹೋಗುತ್ತೆ, ಅದು ಸೆಕೆಂಡರಿ. ಅಲ್ಲಿ ಏನಾಗುತ್ತೆ ನಿಮ್ಗೆ, ನಿಮ್ಮ ಜಾತಕ ಅಂದ್ರೆ ನಿಮ್ಮ ಲಗ್ನ ಚಾರ್ಟನ್ನ ಯಾರಿಗಾದ್ರೂ ಒಳ್ಳೆ ಜ್ಯೋತಿಷರಿಗೆ ತೋರಿಸಿ ಅವರಿಂದ ಸಲಹೆಯನ್ನ ಪಡ್ಕೊಳ್ಳಿ, ಫೇವರೇಬಲ್ ಆಗುತ್ತೆ. ಬಟ್ ನಾನಂತೂ ಇಷ್ಟಂತೂ ಹೇಳಬಲ್ಲೆ, ಬರುವ ವರ್ಷ ಹಿರಿಯರ ಪ್ರಾಪರ್ಟಿಯ ವಿಚಾರದಲ್ಲಿ ಒಂದು ಹೆಜ್ಜೆ ಮುನ್ನಡೆ ಮುನ್ನೆ ಮುಂದೆ ಇಡುವಂತಹ ಸಾಧ್ಯ ಸಾಧ್ಯತೆಗಳು ನಿಮ್ಮ ಪಾಲಿಗೆ ಮೇಷರಾಶಿಯವರಿಗೆ ತೀರಾ ತೀರಾ ಜಾಸ್ತಿ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರೇಬಲ್ ಆಗುತ್ತೆ. ಇನ್ನು ನೆಕ್ಸ್ಟ್ ನಿಮ್ಮ ಆರೋಗ್ಯ ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಆರೋಗ್ಯ ಆರೋಗ್ಯದಲ್ಲಿ ಮಾತ್ರ ಬಹಳ ನೀವು ಕ್ಯಾರ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ಉಂಟು, ಯಾವುದೇ ರೀತಿಯಲ್ಲಿ ಕೂಡ.
ಇದರಲ್ಲಿ ಬಹಳ ಮುಖ್ಯವಾಗಿ ಹೇಳ್ಬೇಕಾದ್ರೆ ನೋಡಿ, ಯಾರೆಲ್ಲ ಒಂದು ಶಿಸ್ತುಬದ್ಧವಾದ ಜೀವನವನ್ನು ನಡೆಸ್ತಾರೆ ಅಥವಾ ನೀವು ಬೆಳಿಗ್ಗೆ ಎದ್ದು ಆ ಯೋಗ, ವ್ಯಾಯಾಮ, ಪ್ರಾಣಾಯಾಮ, ವಾಕಿಂಗ್ ಎಲ್ಲ ಮಾಡ್ತೀರಿ ಅಂದಾಗ, ಅಥವಾ ಬೆಳಿಗ್ಗೆ ಎದ್ದು ಒಂದು ಎರಡು ಗ್ಲಾಸ್ ನೀರು ಕುಡಿಯುವಂತಹ ಒಂದು ಅಭ್ಯಾಸ ನಿಮ್ಗೆ ಉಂಟು ಅಂತ ಆದಾಗ ಬಾಯಿ ತೊಳೆಯದೆ, ಅಥವಾ ಮೇ ಬಿ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆಗಳು ಇರ್ತವೆ, ಇಲ್ಲ ಅಂತೇನಿಲ್ಲ. ಆದ್ರೂ ಕೂಡ ಮೇಷರಾಶಿಯವರಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಏನಿದೆ ಸೊ ಹೆಲ್ತ್ ರಿಲೇಟೆಡ್ ಸಮಸ್ಯೆಗಳನ್ನ ಉಂಟು ಮಾಡುವ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಅದರಲ್ಲೂ ಕೂಡ ನಾನು ಹೇಳ್ತೀನಿ, ನಿಮ್ಮ ಲಗ್ನ ಚಾರ್ಟ್ ಅನ್ನ ತೋರಿಸಿ ಒಂದು ಕನ್ಫರ್ಮೇಶನ್ ಪಡ್ಕೊಳ್ಳಿ. ಯಾಕಂದ್ರೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ ನಿಮ್ಗೆ ಬಂತು ಅಂತ ಆದಾಗ ಎಲ್ಲೋ ಒಂದು ಕಡೆ ಅದು ಕ್ರೋನಿಕ್ಗೆ ಕನ್ವರ್ಟ್ ಆಗುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಹಾಗಾದ್ರೆ ಏನು ಸಮಸ್ಯೆ ಆಗ್ಬೋದು? ನಾನು ಹೇಳ್ತೀನಿ, ಬ್ರೀದಿಂಗ್ ಪ್ರಾಬ್ಲಮ್ ಬರುವಂತ ಸಾಧ್ಯತೆಗಳು, ಎದೆಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನ ಅನುಭವಿಸಬೇಕಾದಂತಹ ಸಾಧ್ಯ ಸಾಧ್ಯತೆಗಳು, ಆ ನಂತರ ನಿಮ್ಗೆ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಬರುವಂತದ್ದು, ಕೂದಲು ಉದುರುವಂತದ್ದು, ಅಥವಾ ಕೆಲವೊಮ್ಮೆ ನರಗಳಿಗೆ ಸಂಬಂಧಪಟ್ಟಂತ ದೋಷ, ಕೆಲವೊಮ್ಮೆ ನಪುಂಸಕತೆ ಬರುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ನೋಡಿ, ಇದು ಸಾಧ್ಯ ಸಾಧ್ಯತೆಗಳಂತ ಹೇಳ್ತಾ ಇದ್ದೇನೆ, ತುಂಬಾ ತಲೆಗೆ ತಗೋಬೇಡಿ, ಓಕೆನಾ? ಯಾಕಂದ್ರೆ ನಿಮ್ಮ ಜಾತಕನೇ ಫೈನಲ್, ಒಂದು ಒಂದು ರಫ್ ಐಡಿಯಾ ನಿಮ್ಗೆ ಅಷ್ಟೇ, ಓಕೆನಾ? ಹಾಗಾದ್ರೆ ಆರೋಗ್ಯದ ಬಗ್ಗೆ ತೀವ್ರ ರೀತಿಯಲ್ಲಿ ಗಮನ ಕೊಡಬೇಕು ಅಂತ ಒಂದು ಇಂಡಿಕೇಶನ್ ಏನುಂಟು ಮೇಷರಾಶಿಯವರಿಗೆ ಉಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ದಯವಿಟ್ಟು ಅದರ ಬಗ್ಗೆ ಗಮನ ಕೊಡಿ, ತೊಂದರೆ ಇಲ್ಲ. ಈಗ ನೀವೊಂದು ಕ್ಯಾರ್ ತಗೊಳ್ತೀರಿ ಅಂದಾಗ ಬೆಳಿಗ್ಗೆ ಎದ್ದು ಒಂದು ಎರಡು ಗ್ಲಾಸ್ ನೀರು ಕುಡಿತೀರಾ, ಆ ತೊಂದರೆ ಇಲ್ಲ. ಆ ಅಂದ್ರೆ ಬಾಯಿ ತೊಳೆಯದೆ ನೀರು ಕುಡಿಬೇಕು ಎರಡು ಗ್ಲಾಸ್, ಯಾಕಂದ್ರೆ ನಿಮ್ಮ ಸಲೈವ ಯಾವಾಗ ಹೊಟ್ಟೆ ಒಳಗೆ ಹೋಗುತ್ತಲ್ವಾ, ಅದು ಒಂದಷ್ಟು ಟಾಕ್ಸಿನ್ಸ್ ಅನ್ನ ಹೊರ ಹಾಕುವಂತ ಕೆಲಸ ಮಾಡುತ್ತೆ, ಮತ್ತೆ ನಿಮ್ಮನ್ನ ಕ್ಲೆನ್ಸಿಂಗ್ ಮಾಡುವಂತ ಕೆಲಸವನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ. ಇದನ್ನ ನಾನು ಎರಡ್ ಸಾವಿರದ ಹದಿಮೂರರಿಂದ ನಾನು ಫಾಲೋ ಮಾಡ್ತಾ ಇದ್ದೇನೆ, ನನಗೆ ಬಹಳ ಒಳ್ಳೆ ರಿಸಲ್ಟ್ ಬಂದಿದೆ, ಸೊ ನಿಮ್ಗೂ ಬರುತ್ತೆ. ಅದಕ್ಕೋಸ್ಕರ ಮೇಷರಾಶಿಯವರು ದಯವಿಟ್ಟು, ಅಥವಾ ಯಾರ್ದು ಕೂಡ ಪರವಾಗಿಲ್ಲ, ಮೇಷರಾಶಿಯವರು ಇದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಆರೋಗ್ಯ ಬಹಳ ಸುಸ್ಥಿತಿಯಲ್ಲಿರುವಂತಹ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ, ತುಂಬಾನೇ ಚೆನ್ನಾಗಿರ್ತೀರಾ. ಇನ್ನು ಮೇಷರಾಶಿಯವರಿಗೆ ಯಾರಿಗೆಲ್ಲ ಮದುವೆ ಆಗಿಲ್ಲ, ಇಷ್ಟವರಿಗೆ ಮದುವೆಗೆ ಪ್ರಾಬ್ಲಮ್ ಇದೆ, ಮದುವೆ ಆಗಿಲ್ಲ, ಅವ್ರಿಗೆ ಮದುವೆ ಆಗುವಂತಹ ಯೋಗ ಭಾಗ್ಯ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ರಿಯೇಟ್ ಆಗ್ತಾ ಉಂಟು. ಅದು ಯಾರಿಗೆ ಬಹಳ ಪರ್ಫೆಕ್ಟ್ ಆಗಿ ಕ್ರಿಯೇಟ್ ಆಗುತ್ತೆ, ಮೇಷ ಲಗ್ನ ಮತ್ತೆ ಮೇಷ ರಾಶಿ ಒಂದೇ ಯಾರಿಗಿದೆ ಅವ್ರಿಗಂತೂ ಬಹಳ ವಿಶೇಷ. ಒಂದು ವೇಳೆ ಮೇಷ ರಾಶಿಯಾಗಿ ಲಗ್ನ ಚೇಂಜ್ ಆಗಿದೆ ಅಂದಾಗ ಮೇ ಬಿ ವೇರಿಯೇಷನ್ ಕೂಡ ಬರ್ಬೋದು, ಅದು ವಿಷಯ ಬೇರೆ. ಆದ್ರೂ ಕೂಡ ಒಂದು ಯೋಗ್ಯ ವಯಸ್ಕರಿಗೆ ಮದುವೆ ಮದುವೆಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಗವಂತ ಕ್ರಿಯೇಟ್ ಮಾಡಿದ್ದಾನೆ, ಕರುಣಿಸಿದ್ದಾನೆ, ಅದರಲ್ಲಿ ನೀವು ಪ್ರೊಸೀಡ್ ಆಗ್ಬೋದು. ಇನ್ನೊಂದು ವಿಚಾರ ಏನಾಗುತ್ತೆ ಅಂದ್ರೆ, ಕೆಲವ್ರಿಗೆಲ್ಲ ಡಿವೋರ್ಸ್ ಆಗಿರುತ್ತೆ, ಕೆಲವ್ರಿಗೆಲ್ಲ ಮದುವೆ ಜೀವನದಲ್ಲಿ ಪ್ರಾಬ್ಲಮ್ ಆಗಿರುತ್ತೆ, ಕೆಲವರೆಲ್ಲ ಮದುವೆ ಜೀವನ ಬಿಟ್ಟು ಬಂದಿರ್ತಾರೆ, ಕೆಲವರೆಲ್ಲ ಡಿವೋರ್ಸ್ ತಗೊಂಡಿರ್ತಾರೆ. ಅಂತವ್ರಿಗೆ ಕೂಡ ಸೆಕೆಂಡ್ ಮ್ಯಾರೇಜ್ ಆಗುವಂತಹ ಯೋಗ ಭಾಗ್ಯ, ಅದು ಕೂಡ ಮದುವೆ ಆದವರ ಜೊತೆಗೇನೆ ಆಗ್ಬೇಕು. ಸೆಕೆಂಡ್ ಮದುವೆ ಆಗುವಂತಹ ಒಂದು ಯೋಗ ಭಾಗ್ಯ ಕೂಡ ಮೇಷರಾಶಿಯವರಿಗೆ ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ರಿಯೇಟ್ ಆಗಿರುವಂತದ್ದು. ಅದಕ್ಕೆ ಬೇಕಾಗಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಅದು ಮ್ಯಾನಿಫೆಸ್ಟೇಷನ್ಗೆ ಒಳಗಾಗುತ್ತೆ. ಅರ್ಥ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಅಂದ್ರೆ ಯಾರಿಗೆಲ್ಲ ಮ್ಯಾರೇಜ್ ಆಗ್ಬೇಕು ಯೋಗ್ಯ ವಯಸ್ಕರಿಗೆ ಅವರಿಗೂ ಮದುವೆ ಯೋಗ. ಆ ನಂತರ ಯಾರೆಲ್ಲ ಸೆಕೆಂಡ್ ಮ್ಯಾರೇಜ್ ಆಗ್ಲಿಕ್ಕೆ ಉಂಟು ತೊಂದರೆ ಆಗಿ ಅವರಿಗೂ ಮ್ಯಾರೇಜ್ ಯೋಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ರಿಯೇಟ್ ಆಗಿರುವಂತದ್ದು. ಖಂಡಿತ ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ಬೋದು. ಇನ್ನು ಮುಖ್ಯವಾಗಿ ಮೇಷರಾಶಿಯವರಿಗೆ ಯಾರಿಗೆಲ್ಲ ವಿದೇಶ ಪ್ರಯಾಣ ಮಾಡ್ಬೇಕು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ಬೇಕು, ಅಥವಾ ಯಾವ್ದನ್ನ ಯಾವುದೋ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಒಂದು ಫೇವರೇಬಲ್ ಆದ ರಿಸಲ್ಟ್ ಅನ್ನು ಕೊಡುವ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಆ ನಿಟ್ಟಿನಲ್ಲಿ ನೀವು ಮುಂದುವರಿರಿ. ಬಟ್ ನಾನು ಹೇಳಿದಂತ ಮುಂದುವರಿದು ಬೇಕಾಗಿಲ್ಲ. ನಿಮ್ಮ ಲಗ್ನ ಚಾರ್ಟ್ ಅನ್ನ ಯಾರಿಗಾದ್ರೂ ಎಕ್ಸ್ಪರ್ಟ್ಸ್ ಜ್ಯೋತಿಷ್ಗೆ ತೋರಿಸಿ ಅವರಿಂದ ಕೆಲವು ಸಲಹೆಗಳನ್ನ ಪಡೆದುಕೊಂಡು ಮುಂದುವರಿಲಿಕ್ಕೆ ಪ್ರಯತ್ನ ಮಾಡಿ, ಅದು ಬಹಳ ಫೇವರೇಬಲ್ ಆಗುತ್ತೆ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇನ್ನು ಮೇಷರಾಶಿಯವರಿಗೆ ಈ ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಶನಿ ಮಹಾರಾಜ ಲಾಭಸ್ಥಾನದಲ್ಲಿದ್ದಾನೆ. ಅದೇ ರೀತಿ ಗುರು ಮಹಾರಾಜ ಏನ್ ಮಾಡ್ತಾನೆ, ಆತ ನಿಮ್ಗೆ ಎರಡನೇ ಮನೆಯಲ್ಲಿ, ಅಂದ್ರೆ ಚಂದ್ರನಿಂದ ಎರಡನೇ ಮನೆ ಗುರುಬಲನೂ ಇದೆ, ಶನಿನು ಪವರ್ಫುಲ್ ಆಗಿದ್ದಾನೆ, ಶನಿನು ತನ್ನ ಮೂಲ ತ್ರಿಕೋನ ರಾಶಿಯಲ್ಲಿದ್ದಾನೆ. ಅದರಿಂದಾಗಿ ನಿಮ್ಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಏನಿದೆ ಎಲ್ಲಾ ರೀತಿಯಲ್ಲಿ ಕೂಡ ಪ್ರಾಸ್ಪರಿಟಿಯನ್ನು ಕೊಟ್ಟಿರುವಂತದ್ದು. ಇನ್ನು ನಿಮ್ಮ ಲಗ್ನ ಚಾರ್ಟ್ ಅಲ್ಲಿ ಎಲ್ಲೊಂದ್ ಕಡೆ ದಶಾ ಭುಕ್ತಿನೂ ಬಹಳ ಫೇವರೇಬಲ್ ಆಗಿ ಇತ್ತು ಅಂದಾಗ ಇನ್ನಷ್ಟು ಒಳ್ಳೆ ರಿಸಲ್ಟ್ ಅನ್ನು ನೀವು ಪಡ್ಕೊಂಡು ಬಂದಿರುವಂತದ್ದು. ಏನೇ ಇದ್ರೂ ಕೂಡ ಸೊ ಬರುವ ಮಾರ್ಚ್ ತಿಂಗಳವರೆಗೆ ಶನಿ ಮಹಾರಾಜ ನಿಮ್ಗೆ ಲಾಭಸ್ಥಾನದಲ್ಲಿನೇ ವಿರಾಜಮಾನಾಗಿರ್ತಾನೆ. ಒಂದು ಒಳ್ಳೆ ರಿಸಲ್ಟ್ ಅನ್ನ ಮಾರ್ಚ್ ಕೊನೆಯವರೆಗೂ ಕೂಡ ಪಡೆಯುವಂತಹ ಯೋಗ ಭಾಗ್ಯ ಮೇಷರಾಶಿಯವರಿಗೆ ಡೆಫಿನೆಟ್ ಆಗಿದೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಓಕೆನಾ? ಆ ನಂತರ ಏನಾಗುತ್ತೆ, ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಶನಿ ಮಹಾರಾಜ ಏನ್ ಮಾಡ್ತಾನೆ, ಶನಿ ಮಹಾರಾಜ ಡೈರೆಕ್ಟ್ ಆಗಿ ಆತ ಹನ್ನೆರಡನೇ ಮನೆ ಅಂದ್ರೆ ನಿಮ್ಮ ವ್ಯಯಸ್ಥಾನವನ್ನ ಪ್ರವೇಶ ಮಾಡ್ತಾನೆ ರಾಶಿಯಿಂದ, ಅಂದ್ರೆ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಮೂವ್ಮೆಂಟ್ ಅಲ್ಲಿ ಏನಾಗುತ್ತೆ, ನಮ್ಮ ಮೇಷ ರಾಶಿಯವರಿಗೆ ಸಾಡೆ ಸಾತಿ ಶನಿಯ ಒಂದು ಪ್ರಾಥಮಿಕ ಹಂತ ಏನುಂಟು ಅದು ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಏನಪ್ಪಾ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ, ಏನು ಪ್ರಾಬ್ಲಮ್ ಆಗುತ್ತಾ, ಏನ್ ಸಮಸ್ಯೆ ಆಗುತ್ತಾ ನಮ್ಗೆ? ತೋ ಇದು ಒಂದು ಪೊಸಿಷನ್. ಓಕೆ, ಈಗ ಅಲ್ಲಿ ಏನಾಗುತ್ತೆ ಗೊತ್ತಾ, ಈಗ ನಿಮ್ಮ ಜಾತಕ ತೆಗೆದು ನೋಡಿ, ಅದರಲ್ಲಿ ಮೀನ ರಾಶಿಯಲ್ಲಿ ಯಾರಿದ್ದಾರೆ, ಮೀನ ರಾಶಿಯಲ್ಲಿ ಯಾವ ಪ್ಲಾನೆಟ್ಸ್ ಇದೆ, ಯಾಕಂದ್ರೆ ಶನಿ ಮಹಾರಾಜ ಆ ಪ್ಲಾನೆಟ್ಸ್ ಮೇಲಿಂದ ಭ್ರಮಣ ಮಾಡ್ತಾನೆ ಈಗ. ಹಾಗಾದ್ರೆ ನಿಮ್ಮ ನ್ಯಾಟಲ್ ಚಾರ್ಟ್ ಅಲ್ಲಿ ಅಂದ್ರೆ ಚಂದ್ರನಿಂದ ಹನ್ನೆರಡನೇ ಮನೆಯಲ್ಲಿ ಕುಜ ಇದ್ದಾನೆ, ಸೂರ್ಯ ಇದ್ದಾನೆ ಅಂದಾಗ ಸಾಡೆ ಸಾತಿ ಶನಿ ಸ್ವಲ್ಪ ಜಾಸ್ತಿನೇ ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಬರಬಹುದು. ಓಕೆ, ಅದು ಯಾರಿಗೆ ಬರುತ್ತೆ ಸಾಡೆ ಸಾತಿ ಶನಿ? ಈಗ ಶನಿ ಶನಿ ಮಹಾರಾಜ ಯಾವಾಗ ನಿಮ್ಗೆ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ, ಸಾಡೆ ಸಾತಿ ಅಂತೂ ಬಂತು, ಬಟ್ ಯಾರಿಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಬಲ್ಲ? ತೋ ನಿಮ್ಮ ಜಾತಕದಲ್ಲಿ ನೋಡಿ, ನಿಮ್ಮ ಯಾರಿಗೆ ಗುರು ದಶೆ ನಡೀತಾ ಉಂಟು, ಯಾಕಂದ್ರೆ ಆ ಪಾರ್ಟ್ ಆಕ್ಟಿವೇಟ್ ಆಗುತ್ತೆ. ಯಾರಿಗೆ ಶನಿ ದಶೆ ನಡೀತಾ ಉಂಟು, ಆವಾಗ ಕೂಡ ಆ ಪಾರ್ಟ್ ಆಕ್ಟಿವೇಟ್ ಆಗಿರುತ್ತೆ. ಶನಿ ದಶೆ ನಡೀತಾ ಉಂಟು, ಗುರು ದಶೆ ನಡೀತಾ ಉಂಟು, ಅಥವಾ ಯಾರಿಗೆಲ್ಲ ಹನ್ನೆರಡನೇ ಮನೆಯಲ್ಲಿ ಇರುವಂತಹ ಪ್ಲಾನೆಟ್ ನ ದಶೆ ನಡೀತಾ ಉಂಟು, ಅವ್ರಿಗೆ ಜಾಸ್ತಿ ಇಂಪ್ಯಾಕ್ಟ್ ಆಗುವ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಅರ್ಥ ಆಗುತ್ತಾ ನಿಮ್ಗೆ? ಇಲ್ಲ ಅಂದ್ರೆ ಅದು ಅಂತದ್ದೇನು ಪ್ರಾಬ್ಲಮ್ ಕ್ರಿಯೇಟ್ ಮಾಡಲ್ಲ, ಸಾಧಾರಣ ಮಟ್ಟಿಗೆ ಇರುತ್ತೆ, ತೊಂದರೆ ಇಲ್ಲ. ಅದರ ಜೊತೆಗೆ ಏನಾಗುತ್ತೆ, ಚಂದ್ರನ ಹತ್ತಿರ ಶನಿ ಬರ್ತಾ ಇದ್ದಾನಂದಾಗ ಈ ಒಂದು ಕಳೆದ ಇಪ್ಪತ್ತೆಂಟು ಮೂವತ್ತು ವರ್ಷಗಳಲ್ಲಿ ನೀವು ಏನು ಸಾಧನೆ ಮಾಡ್ಲಿಕ್ಕೆ ನಿಮ್ಮಿಂದ ಆಗಿಲ್ಲ, ಆ ಸಾಧನೆಗಳನ್ನ ಮಾಡುವಂತೆ ಶನಿ ಮಹಾರಾಜ ಚಂದ್ರನ ಹತ್ತಿರ ಬಂದು ನಿಮ್ಮ ಮನಸ್ಸಿಗೆ ಒಂದು ಒತ್ತಡವನ್ನು ಹಾಕ್ತಾನೆ, ಒಂದು ಪ್ರೇರೇಪಣೆಯನ್ನ ಕೊಡ್ತಾನೆ. ಆ ಮೂಮೆಂಟ್ ಅಲ್ಲಿ ನೀವು ಚಡಪಡಿಕೆ ಶುರುವಾಗುತ್ತೆ. ಏ, ಇಷ್ಟವರೆಗೆ ನಾನು ಏನೂ ಮಾಡಿಲ್ಲಪ್ಪ, ನಾನು ಮನೆ ಮಾಡಿಲ್ಲ, ಜಾಗ ಮಾಡಿಲ್ಲ, ಏನು ಮಾಡಿಲ್ಲ, ಕುಟುಂಬ ನೋಡಿಲ್ಲ, ಹಣಕಾಸು ಒಟ್ಟು ಮಾಡಿಲ್ಲ, ಇದೆಲ್ಲ ಒಂದು ಥಾಟ್ಸ್ ಬರ್ಲಿಕ್ಕೆ ಶುರುವಾಗುತ್ತೆ. ಆ ಮೂಮೆಂಟ್ ಅಲ್ಲಿ ನೀವೇನ್ ಮಾಡ್ತೀರಾ, ಅದಕ್ಕೆ ಬೇಕಾಗಿ ಒಂದು ತೀವ್ರ ತರದ ಪ್ರಯತ್ನ ಮಾಡ್ತೀರಾ. ನಿಮ್ಗೆ ಇಪ್ಪತ್ತೆಂಟು ವರ್ಷಗಳಿಂದ ಆಗದಂತಹ ಕೆಲಸ ಕಾರ್ಯಗಳು ಈ ಮೂಮೆಂಟ್ ಅಲ್ಲಿ ನಡೀಲಿಕ್ಕೆ ಶುರು ಆಗ್ತದೆ. ಅಂದ್ರೆ ಹೇಳುವಂತ ವಿಚಾರ ಏನಂದ್ರೆ, ಸಾಡೆ ಸಾತಿ ಅಂದ್ರೆ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸಾಡೆ ಸಾತಿ ಅಂದ್ರೆ ಬಹಳ ಪೇಷನ್ಸ್ ಅನ್ನ ನೀವು ಇಟ್ಟುಕೊಂಡಾಗ ಅದರಲ್ಲಿ ಬಹಳಷ್ಟು ಫೇವರೇಬಲ್ ಆದ ಒಂದು ಔಟ್ಪುಟ್ ಅನ್ನ ಪಡ್ಕೊಳ್ಳಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು ಅಂತ ಇದು ನನ್ನ ಅನುಭವದ ಮಾತು ಕೂಡ, ಮತ್ತೆ ಯಾರು ಫಾಲೋ ಮಾಡಿದರೆ ಅವರ ಮಾತು ಕೂಡ. ಓಕೆನಾ? ಸೊ ಅದರಿಂದ ಸಾಡೆ ಸಾತಿ ಸ್ಟಾರ್ಟ್ ಆಗ್ತಾ ಉಂಟು ಅಂತ ಅಂತ ಮೇಷರಾಶಿಯವರು ತುಂಬಾ ಎಲ್ಲೋ ಒಂದ್ ಕಡೆ ಆ ಹೆದರಿಕೆಗೆ ಒಳಗಾಗುವಂತಹ ಅಗತ್ಯ ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲ. ಮೇಷರಾಶಿಯವರಿಗೆ ಮಾರ್ಚ್ ನಂತರ ಸಾಡೆ ಸಾತಿ ಆರಂಭ ಆಗುತ್ತೆ ಅನ್ನುವಾಗ ನಾನು ಇಷ್ಟೊಂದು ಹೇಳಬಲ್ಲೆ, ನಿಮ್ಗೆ ಡೆಫಿನೆಟ್ ಆಗಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಬರುತ್ತೆ. ಕೆಲವರಿಗೆ ಟ್ರಾನ್ಸ್ಫರ್ ಆಗ್ಬೋದು, ಇನ್ನು ಕೆಲವರಿಗೆ ಸ್ಟೇಟಸ್ ಕ್ರಿಯೇಟ್ ಆಗ್ಬೋದು, ಇನ್ನು ಕೆಲವರಿಗೆ ಅಧಿಕಾರ ವರ್ಗ ಬೇಕು ಅದು ಆಗ್ಬೋದು, ಇನ್ನು ಕೆಲವರಿಗೆ ಹೊಸ ಕೆಲಸ ಬೇಕು ಅದು ಆಗ್ಬೋದು, ಇನ್ನು ಕೆಲವರಿಗೆ ವಿದೇಶ ಪ್ರಯಾಣ ಮಾಡ್ಬೇಕು ಅದು ಆಗ್ಬೋದು. ಇಷ್ಟವರೆಗೆ ಪ್ರಯತ್ನ ಮಾಡ್ತಾ ಇದ್ರೆ ಆಗ್ತಾ ಇರ್ಲಿಲ್ಲ, ಅದು ಆಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ನೆನಪಲ್ಲಿ ಇಟ್ಕೊಳ್ಬೇಕಾದಂತ ವಿಚಾರ ಏನುಂಟು, ಇನ್ನು ರಾಹು ಮಹಾರಾಜ ಹನ್ನೆರಡನೇ ಮನೆಯಲ್ಲಿ ಆಲ್ರೆಡಿ ಭ್ರಮಣ ಮಾಡ್ತಾ ಇದ್ದಾನೆ. ಓಕೆನಾ? ರಾಹು ಮಹಾರಾಜ ಹನ್ನೆರಡು ಟ್ವೆಲ್ತ್ ಹೌಸ್ ಅಲ್ಲಿ ಇದ್ದಾನೆ. ಸೊ ಅದರ ಮೇಲೆ ಶನಿ ಹೋಗ್ತಾನೆ. ಅದರಿಂದಾಗಿ ವಿದೇಶ ಪ್ರಯಾಣ ಅಥವಾ ಯಾವುದೇ ವೀಸಾ ಅಥವಾ ಎಲ್ಲಾದ್ರೂ ನಿಮ್ಗೆ ಅಮೆರಿಕ ಹೋಗ್ಬೇಕು, ಕೆನಡಾ ಹೋಗ್ಬೇಕು, ಲಂಡನ್ ಹೋಗ್ಬೇಕು, ಸೊ ಇಂಥವರೆಲ್ಲ ಬಹಳ ಜಾಗರೂಕರಾಗಿರ್ಬೇಕು. ಯಾಕಂದ್ರೆ ರಾಹುವಿನ ಮೇಲೆ ಶನಿಯ ಭ್ರಮಣ ಮಾಡಿದಾಗ ಶನಿ ಬಂದು ಕರ್ಮಕಾರಕ, ರಾಹು ಬಂದು ಮೋಸ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಇನ್ವೆಸ್ಟ್ಮೆಂಟ್ ಏನಿದೆ ಮೇ ಬಿ ಮೋಸ ಹೋಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದಕ್ಕೋಸ್ಕರ ಆ ನಿಮ್ಮ ನಾಟಲ್ ಚಾರ್ಟ್ ಅಂದ್ರೆ ನಿಮ್ಮ ಒಂದು ಲಗ್ನ ಚಾರ್ಟ್ ಅನ್ನ ತೋರಿಸಿನೇ ಒಂದು ಪರಿಹಾರಗಳನ್ನ ಅಥವಾ ಒಂದು ಪ್ರಿಡಿಕ್ಷನ್ ಅನ್ನ ಪಡ್ಕೊಳ್ಬೇಕಾಗಿರುವುದು ಅತಿ ಅಗತ್ಯ. ಗೋಚರದಲ್ಲಿ ಅದು ಉಂಟು. ಗೋಚರದಲ್ಲಿ ರಾಹುವಿನ ಮೇಲೆ ಶನಿ ಬಂದ್ಬಿಡ್ತಾನೆ. ರಾಹು ಮಹಾರಾಜ ಯಾವಾಗ ಚೇಂಜ್ ಆಗ್ತಾನೆ? ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿಗೆ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಓಕೆ, ಕುಂಭರಾಶಿಗೆ ಬರ್ತಾನೆ, ಆತ ಆತನ ಮನೆಗೆ ಬರ್ತಾನೆ, ಪರವಾಗಿಲ್ಲ. ಆ ಮೂಮೆಂಟ್ ಅಲ್ಲಿ ನಿಮ್ಗೆ ಲಾಭ ಸ್ಥಾನದಲ್ಲಿ ರಾಹು ಬರ್ತಾನೆ, ಏನು ತೊಂದರೆ ಇಲ್ಲ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ವಿದೇಶಕ್ಕೆ ಸಂಬಂಧಪಟ್ಟಂತೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಯಾರೋ ವೀಸಾ ಕೊಡ್ತೇನಂತ ಹೇಳಿದ್ದಾರೆ, ಎಲ್ಲೋ ಹಣ ಕಟ್ಲಿಕ್ಕೆ ಹೇಳಿದ್ದಾರೆ, ಲಕ್ಷಗಟ್ಟಲೆ ಹೇಳಿದ್ದಾರೆ, ನೀವು ಕಟ್ಟಿ ಮೋಸ ಹೋಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಇರುವುದರಿಂದ ಮೇಷರಾಶಿಯವರು ಇದರ ಬಗ್ಗೆ ನೂರು ಬಾರಿ ಯೋಚನೆ ಮಾಡಿ, ಮತ್ತೆ ನಿಮ್ಮ ಲಗ್ನ ಚಾರ್ಟನ್ನ ಯಾರಿಗಾದ್ರೂ ತೋರಿಸಿ ಅವರಿಂದ ನೀವು ಪರಿಹಾರಗಳನ್ನ ಅಥವಾ ಪ್ರಿಡಿಕ್ಷನ್ ಅನ್ನ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಫೇವರಬಲ್ ಆಗುತ್ತೆ. ಇನ್ನು ಶನಿ ಮಹಾರಾಜ ನಿಮ್ಮ ಚಂದ್ರನಿಂದ ಹನ್ನೆರಡನೇ ಮನೆಗೆ ಬಂದಾಗ ಇನ್ನೇನಾಗುತ್ತೆ? ಆರೋಗ್ಯ ನೋಡ್ಕೊಳ್ಬೇಕಂತುಂಟು. ಹೆಲ್ತ್ ರಿಲೇಟೆಡ್ ಸಮಸ್ಯೆಗಳು ನಿಮ್ಮನ್ನ ಕಾಡುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ.
ಅರ್ಥ ಆಗುತ್ತಾ? ಹೆಲ್ತ್ ಆರೋಗ್ಯಕ್ಕೆ ಅಂದ್ರೆ ಹಾಸ್ಪಿಟಲ್ಗೆ ನಿಮ್ಮನ್ನ ಕಳಿಸುವಂತ ಸಾಧ್ಯತೆ ಉಂಟಾತ, ಮೇ ಬಿ ಸಮಸ್ಯೆಗಳಾಗ್ಬೋದು. ಇನ್ನು ಹನ್ನೆರಡನೇ ಮನೆ ಬಂದು ಮತ್ತೆ ಶನಿ ಬಂದು ಕಾಲಿಗೆ ಕಾರಕತ್ವವನ್ನು ಹೊಂದತಕ್ಕಂಥವನು ಆಗಿರೋದ್ರಿಂದ ಕಾಲು ನೋವಿನ ಸಮಸ್ಯೆಗಳು ಬರುವಂತ ಸಾಧ್ಯತೆಗಳು. ಆನಂತರ ಮೀನರಾಶಿ ಏನಿದೆ ಅದು ಬುಧನಿಗೆ ನೀಚ ರಾಶಿ ಆಗಿರೋದ್ರಿಂದ ನಿಮ್ಗೆ ಎಲ್ಲೊಂದ್ ಕಡೆ ನರಗಳಿಗೆ ಸಂಬಂಧಪಟ್ಟಂತ ದೋಷಗಳು ಬರುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಇನ್ನೊಂದು ಹನ್ನೆರಡನೇ ಮನೆ ಹನ್ನೆರಡನೇ ಮನೆ ಬೆಡ್ರೂಮ್ ಲೈಫ್ ಅದು. ಹಾಗಾದ್ರೆ ಬೆಡ್ರೂಮ್ ಲೈಫ್ ಅಲ್ಲಿ ತೊಂದರೆಗಳು ಬರುವಂತದ್ದು, ನಪುಂಸಕತೆ ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಸೊ ಇದ್ರ ಬಗ್ಗೆ ಕೂಡ ಗಮನ ಕೊಡ್ಬೇಕು. ಇನ್ನೊಂದಂದ್ರೆ ಹನ್ನೆರಡನೇ ಮನೆ ಟ್ರಾವೆಲಿಂಗ್. ಹಾಗಾದ್ರೆ ಟ್ರಾವೆಲಿಂಗ್ ಮಾಡುವಾಗ ಈಗ ತೀರ್ಥಕ್ಷೇತ್ರ ಯಾತ್ರೆ ದರ್ಶನ ಮಾಡ್ಲಿಕ್ಕೆ ಹೋಗ್ತೀರಾ, ಟ್ರಾವೆಲಿಂಗ್ ಮಾಡ್ತೀರಾ, ದೂರ ದೂರ ಟ್ರಾವೆಲಿಂಗ್, ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ನಾನು ಹೇಳ್ತೀನಿ ನಿಮ್ಗೆ ಪ್ರಿಕಾಷನ್ಸ್ ಏನೆಲ್ಲ ಪಡ್ಕೊಳ್ಳಿಕ್ಕೆ ಉಂಟು ಅಥವಾ ನಿಮ್ಮ ಟ್ಯಾಬ್ಲೆಟ್ ಏನುಂಟು ಅದನ್ನೆಲ್ಲ ಒಟ್ಟಿಗೆ ತಗೊಂಡೋಗ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಉಂಟು. ನಾನು ಹೇಳ್ತೀನಿ ಮೇಷರಾಶಿಯವರು ಒಂದ್ ವೇಳೆ ನಿಮ್ಗೆ ವಯಸ್ಸಾಗಿದೆ ಅಂದಾಗ ಒಬ್ಬೊಬ್ಬರೇ ಟ್ರಾವೆಲಿಂಗ್ ಮಾಡೋದು ಬೇಡ ಅಂತ ಹೇಳ್ತೇನೆ. ಜೊತೆಯಲ್ಲಿ ಯಾರನ್ನಾದ್ರೂ ಇರಿಸ್ಕೊಂಡು ನೀವು ಟ್ರಾವೆಲಿಂಗ್ ಮಾಡೋದು ಅತ್ಯುತ್ತಮವಾದ ಲಕ್ಷಣ. ಅದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಇನ್ನು ನಿಮ್ಗೆ ಚಂದ್ರನಿಂದ ಹನ್ನೆರಡನೇ ಮೇಲೆ ಶನಿ ಬಂದ್ರೆ ಸಾಡೆ ಸಾತಿ ಬಂತು ಅಂತ ಆದಾಗ ನಿಮ್ಮ ಟ್ವೆಲ್ತ್ ಹೌಸ್ ಏನಿದೆ ಅಂದ್ರೆ ಮೀನರಾಶಿ ಏನಿದೆ ನಿಮ್ಗೆ ಅದು ತಂದೆಯ ಪ್ರಾಪರ್ಟಿ. ಹಾಗಾದ್ರೆ ತಂದೆಯ ಪ್ರಾಪರ್ಟಿಯ ವಿಚಾರದಲ್ಲಿ ನೀವು ಪ್ರೊಸೀಡ್ ಆಗ್ಬೋದು, ಅಥವಾ ತಂದೆಯ ಪ್ರಾಪರ್ಟಿ ವಿಚಾರದಲ್ಲಿ ವಾಗ್ಯುದ್ಧಗಳಾಗ್ಬೋದು, ಸಮಸ್ಯೆಗಳು ಕೂಡ ಆಗ್ಬೋದು, ಅಥವಾ ಆ ಪ್ರಾಪರ್ಟಿ ನಿಮ್ಮ ಪಾಲಿಗೆ ಬರ್ಬೋದು, ಡಿಲೇ ಕೂಡ ಆಗ್ಬೋದು. ಅಥವಾ ಇನ್ನೊಂದು ವಿಚಾರ ಏನುಂಟಂದ್ರೆ ಯಾವಾಗ ನಿಮಗೆ ಸಾಡೆ ಸಾತಿ ಸ್ಟಾರ್ಟ್ ಆದ ಆವಾಗ ನಿಮ್ಮ ತಂದೆ ತನ್ನ ಹಣಕಾಸನ್ನ ಪ್ರಾಪರ್ಟಿಯಲ್ಲಿ ವಿನಿಯೋಗ ಮಾಡುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಬಟ್ ತಂದೆಗೆ ಹೇಳ್ಬೇಕು ಸ್ವಲ್ಪ ಡಿಲೇ ಮಾಡಿ ಅಂತ, ಮೇ ನಂತರ ಮಾಡಿ ಅಂತ. ಯಾಕಂದ್ರೆ ಈಗ ಆಲ್ಮೋಸ್ಟ್ ರಾಹು ಹನ್ನೆರಡನೇ ಮನೆಯಲ್ಲಿದ್ದಾನೆ. ನಿಮ್ಮ ತಂದೆ ಅವರ ಹಣವನ್ನ, ಯಾಕಂದ್ರೆ ನಿಮ್ಮ ಹತ್ತನೇ ಮನೆ ಅಧಿಪತಿ ಯಾರು? ಶನಿ. ಅದು ಮೊದಲು ನಿಮ್ಮ ತಂದೆಯ ಹಣಕಾಸು ಹಣಕಾಸನ್ನು ಅವರೇನಾದ್ರೂ ಪ್ರಾಪರ್ಟಿಗೆ ವಿನಿಯೋಗ ಮಾಡಿದ್ರೆ ಮೇ ಬಿ ಮೋಸ ಹೋಗುವಂಥದ್ದು, ಡಾಕ್ಯುಮೆಂಟ್ ರೀತಿಯಲ್ಲಿ ಸಮಸ್ಯೆ ಆಗುವಂಥದ್ದು, ಅಥವಾ ಒಂದೇ ಪ್ರಾಪರ್ಟಿಯನ್ನ ಯಾರಿಗಾದ್ರೂ ಎರಡು ಮೂರು ಜನಕ್ಕೆ ಮಾರಿ ಇವರಿಗೆ ಮೋಸ ಮಾಡುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ತಂದೆಗೆ ಹೇಳಿ ಪ್ರಾಪರ್ಟಿ ಮಾಡುದಾದ್ರೆ ದಯವಿಟ್ಟು ಮೇಯ ನಂತರ ಎರಡ್ ಸಾವಿರದ ಇಪ್ಪತ್ತೈದು ಮೇ ನಂತರ ಮಾಡ್ಲಿಕ್ಕೆ ಹೇಳಿ, ಮೇ ಬಿ ಅದು ಒಳ್ಳೆ ರಿಸಲ್ಟ್ ಅನ್ನ ಕೊಡುವ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ ಇರುತ್ತೆ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಇನ್ನು ಶನಿಗೆ ಪರಿಹಾರ ಏನ್ ಮಾಡ್ತೀರಾ ನೋಡಿ, ನೆನ್ಪಿಟ್ಕೊಳ್ಳಿ. ಹನ್ನೆರಡನೇ ಮನೆ ಅಂದ್ರೆ ನಿಮ್ಮ ನಿಮ್ಮ ಮನೆಯ ಬೆಡ್ರೂಮ್, ಅದು ನೀವು ಮಲಗುವಂತ ಜಾಗ, ರಿಲ್ಯಾಕ್ಸೇಷನ್, ಅರ್ಥ ಆಯ್ತಾ? ರಿಲ್ಯಾಕ್ಸೇಷನ್ ಅದು ಮೋಕ್ಷದ ಸ್ಥಾನ, ಅದು ತುಂಬಾ ರಿಲ್ಯಾಕ್ಸ್ ಮಾಡುವಂತ ಜಾಗ ಹನ್ನೆರಡನೇ ಮನೆ. ಹಾಗಾದ್ರೆ ಅದು ಬೆಡ್ರೂಮ್ ಆಯ್ತು. ಹಾಗಾದ್ರೆ ಬೆಡ್ರೂಮ್ ಅಲ್ಲಿ ಯಾವುದೇ ಕಾರಣಕ್ಕೂ ಶನಿಯ ಐಟಮ್ಸ್ ಗಳನ್ನ ಇಡಬೇಡಿ. ಒಂದನೇದಾಗಿ ಬೆಡ್ರೂಮ್ ಅಲ್ಲಿ ಬ್ಲೂ ಕಲರ್ ಇದ್ರೆ, ಬ್ಲಾಕ್ ಕಲರ್ ಇದ್ರೆ ರಿಮೂವ್ ಮಾಡಿ. ಎರಡನೇದಾಗಿ ಅಲ್ಲೇನಾದ್ರೂ ಕಬ್ಬಿಣದ ಐಟಮ್ಸ್ ಗಳನ್ನ ಹಾಕಿಟ್ಟಿದ್ದೀರಾ ಅಥವಾ ಡಂಪ್ ಮಾಡ್ಕೊಂಡಿದ್ದೀರಾ, ಹಳೆ ವಸ್ತುಗಳನ್ನ ಇಟ್ಟಿದ್ದೀರಾ, ದಯವಿಟ್ಟು ಬೆಡ್ರೂಮ್ ಇಂದ ಅದನ್ನು ತೆಗೆದು ಬಿಡಿ. ಆ ನಂತರ ಬೆಡ್ರೂಮ್ ಅಲ್ಲಿ ಕ್ರೀಮ್ ಕಲರ್ ಅನ್ನ ಆದಷ್ಟು ಪ್ರೊವೈಡ್ ಮಾಡಿ, ಇದು ಬಹಳ ಫೇವರಬಲ್ ಆಯ್ತು. ಆವಾಗ ಸಾಡೆ ಸಾತಿ ಶನಿಯಲ್ಲಿ ನಿಮ್ಗೆ ಏನ್ ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗ್ಬೇಕು, ಮೇ ಬಿ ಅದು ಅಲ್ಲಿಂದ ನಿವಾರಣೆ ಆಗುವ ಸಾಧ್ಯ ಸಾಧ್ಯತೆಗಳು ಇದ್ದೇ ಇರ್ತವೆ. ಅಥವಾ ಯಾಕಂದ್ರೆ ಯಾವಾಗ ಒಂದು ಪ್ಲಾನೆಟ್ಸ್ ನಿಮ್ಗೆ ತೊಂದರೆ ಕೊಡ್ ಕೊಡ್ಲಿಕ್ಕೆ ಶುರು ಮಾಡುತ್ತೆ, ಆ ಮೂಮೆಂಟ್ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಆಬ್ಜೆಕ್ಟ್ ಅನ್ನ ನೀವು ಮನೆಯಲ್ಲಿ ಇರಿಸಿಕೊಂಡಾಗ ಸಮಸ್ಯೆ ಜಾಸ್ತಿ ಆಗ್ಬೋದು. ಆವಾಗ ಆಬ್ಜೆಕ್ಟ್ ಅನ್ನು ಸ್ವಲ್ಪ ಕಡಿಮೆ ಮಾಡಿದಾಗ ಮೇ ಬಿ ಒಳ್ಳೆ ರಿಸಲ್ಟ್ ರಿಸಲ್ಟ್ ಕೂಡ ಬರ್ಬೋದು. ಬಟ್ ಅಥವಾ ಅದನ್ನು ಆರ್ಗನೈಸ್ ಮಾಡಿಟ್ಟಾಗ ಕೂಡ ಒಳ್ಳೆ ರಿಸಲ್ಟ್ ಬರುವಂತ ಸಾಧ್ಯ ಸಾಧ್ಯತೆ ತೀರಾ ಜಾಸ್ತಿ. ಸೊ ಇದನ್ನೊಂದು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇನ್ನೊಂದೇನಂದ್ರೆ ನಿಮ್ಮ ಹನ್ನೆರಡನೇ ಮೇಲೆ ಮೀನ ರಾಶಿ ಇದೆ. ಈ ಮೀನ ರಾಶಿ ಬಂದು ಶುಕ್ರನಿಗೆ ಉಚ್ಚ ರಾಶಿ, ಅದರಿಂದ ಇದು ನಿಮ್ಮ ಮನೆಯ ಕಿಚನ್.
ಹಾಗಾದ್ರೆ ಸೌತ್ ಈಸ್ಟ್ ಕಾರ್ನರ್ ಅಂತ ಹೇಳ್ಬೋದು, ಅಂದ್ರೆ ಅಗ್ನಿಮೂಲೆ. ಹಾಗಾದ್ರೆ ನಿಮ್ಮ ಸೌತ್ ಈಸ್ಟ್ ಕಾರ್ನರ್ ನಲ್ಲಿ ಆ ಏನೆಲ್ಲ ಡಂಪ್ ಮಾಡ್ಕೊಂಡಿದ್ದೀರಾ, ಶನಿಯ ಐಟಮ್ಸ್ ಗಳನ್ನ ಇಟ್ಟುಕೊಂಡಿದ್ದೀರಾ, ದಯವಿಟ್ಟು ಅದನ್ನ ಅಲ್ಲಿಂದ ರಿಮೂವ್ ಮಾಡಿ, ಹಳೆಯ ವಸ್ತುಗಳನ್ನ ರಿಮೂವ್ ಮಾಡಿ. ನೀವೆಲ್ಲ ಈ ಹಾಲು ಗೀಲೆಲ್ಲ ತಂದು ಆ ಪೆ ಅದು ತೊಟ್ಟೆ ಎಲ್ಲ ಅಲ್ವಾ, ಒಟ್ಟ ಒಟ್ಟಾರೆಯನ್ನು ಕಟ್ಟಿ ಅದನ್ನು ಒಂದರಲ್ಲಿ ಎಲ್ಲ ತುರುಕಿಸಿ ತುರುಕಿಸಿ ಇಟ್ಟಿರ್ತೀರಲ್ವಾ, ಅಂತದ್ದೇನಾದ್ರೂ ನಿಮ್ಮ ಒಂದು ಅಡುಗೆ ಕೋಣೆಯಲ್ಲಿದೆ ಮೇಷರಾಶಿಯವರಿಗೆ, ಸೊ ಅಲ್ಲಿಂದ ಅದನ್ನು ರಿಮೂವ್ ಮಾಡಿ ಅಂತ ಹೇಳ್ತೇನೆ. ಆನಂತರ ಬ್ಲಾಕ್ ಮತ್ತೆ ಬ್ಲೂ ಕಲರ್ ಇದ್ರೆ ಅದರಲ್ಲಿ ಕೂಡ ಅದನ್ನು ಕೂಡ ರಿಮೂವ್ ಮಾಡುವಂತ ಕೆಲಸ ಮಾಡಿ. ಇನ್ನು ನಿಮ್ಮ ಬ್ಲಾಕ್ ಕಲರ್ ನ ಪ್ಲಾಟ್ಫಾರ್ಮ್ ಇರ್ತದೆ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಪೇಂಟ್ ಏನಾದ್ರೂ ಬ್ಲೂ ಕಲರ್ ಇದೆ ಸೌತ್ ಈಸ್ಟ್ ಅಲ್ಲಿ, ಅಥವಾ ಪೇಂಟ್ ಏನಾದ್ರು ಬ್ಲಾಕ್ ಕಲರ್ ಇದೆ ಸೌತ್ ಈಸ್ಟ್ ಅಲ್ಲಿ, ಅಥವಾ ಬ್ಲಾಕ್ ಕಲರ್ ಯಾವುದೇ ಐಟಮ್ಸ್ ಇದೆ ಸೌತ್ ಈಸ್ಟ್ ಅಲ್ಲಿ, ಮೇ ಬಿ ಅದನ್ನ ರಿಮೂವ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗೆ ಬರ್ಬೋದು. ಅದನ್ನ ರಿಮೂವ್ ಮಾಡಿದಾಗ ಮೇಷ ರಾಶಿಯವರಿಗೆ ಯಾವ ರೀತಿ ಸಾಡೆ ಸಾತಿಯಲ್ಲಿ ತುಂಬಾ ತೊಂದರೆ ಆಗ್ಬೇಕು, ಮೇ ಬಿ ಆಗಲ್ಲ. ಸೊ ಆಗ ಅದರ ಅಬ್ಜೆಕ್ಟ್ ಇಲ್ಲ ತಾನೇ, ಅದು ತನ್ನ ಒಂದು ಪ್ರೆಸೆಂಟೇಶನ್ ಅಥವಾ ತನ್ನ ಒಂದು ಪ್ರೆಸೆನ್ಸ್ ಅನ್ನ ಕಡಿಮೆ ಮಾಡುತ್ತೆ. ಅದು ಆವಾಗ ಅದು ಬ್ಯಾಲೆನ್ಸ್ ಸ್ಟೇಜ್ಗೆ ಬರ್ಲಿಕ್ಕೆ ಶುರುವಾಗುತ್ತೆ. ಸೊ ಈ ಟೆಕ್ನಿಕ್ ಅನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಹಾಗೇನೆ ನಮ್ಮ ಒಂದು ಆ ಮೇಷರಾಶಿಯವರು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ನೆಕ್ಸ್ಟ್ ಮೇಷರಾಶಿಯವರು ಏನು ಪರಿಹಾರ ಮಾಡ್ಕೊಳ್ಬೋದು? ಕಪ್ಪು ವಸ್ತುಗಳ ವಸ್ತ್ರಗಳನ್ನ ದಾನ ಮಾಡಿ. ಈಗ ಹೇಗೋ ಅಯ್ಯಪ್ಪ ಸ್ವಾಮಿಯಲ್ಲಿ ಹೋಗುವವರು ಇರ್ತಾರೆ, ಅವ್ರಿಗೆ ಹೆಲ್ಪ್ ಮಾಡಿ, ಅವ್ರಿಗೆ ಕಪ್ಪು ವಸ್ತ್ರ ಬೇಕಾದ್ರೆ ದಾನ ಮಾಡಿ. ಕಪ್ಪು ವಸ್ತ್ರಗಳನ್ನು ಯಾರಿಗೆ ಬೇಕಾದ್ರೂ ದಾನ ಮಾಡಿ, ಪರವಾಗಿಲ್ಲ. ಕಂಬಳಿಗಳನ್ನ ದಾನ ಮಾಡಿ, ಅದು ಫೇವರಬಲ್ ಆಗುತ್ತೆ. ಆ ನಂತರ ಕಪ್ಪು ಎಳ್ಳು ಹೇಗೆ ಹೇಗೂ ಇರ್ತದೆ. ಪ್ರತಿ ಶನಿವಾರ ಶನಿವಾರ ದಿವಸ ಒಂದು ಅಂದ್ರೆ ಆ ಒಂದು ಕಿಲೋ ಇನ್ನೂರು ಗ್ರಾಮ್ ಒಂದು ಕಿಲೋ ಇನ್ನೂರು ಗ್ರಾಮ್ ಕಪ್ಪು ಎಳ್ಳನ್ನ ತಂದು ಅದನ್ನ ಯಾರಿಗಾದ್ರೂ ನಿಮ್ಮ ಕೈಯಿಂದ ದಾನ ಮಾಡಿ. ಸೊ ಇದು ಕೂಡ ಒಂದು ಫೇವರಬಲ್ ರಿಸಲ್ಟ್ ಅನ್ನ ಕೊಡುವ ಸಾಧ್ಯ ಸಾಧ್ಯತೆ ತೀರಾ ಜಾಸ್ತಿ. ಅಥವಾ ನೀವು ಮೇಷ ಲಗ್ನ ಮೇಷ ರಾಶಿ ಜಾತಕ ಆಗಿರುವುದರಿಂದ ಆಂಜನೇಯನ ಟೆಂಪಲ್ಗೆ ಹೋಗುವುದು, ಹನುಮಾನ್ ಚಾಲೀಸದ ಪಠನೆ ಮಾಡುವುದು, ಆಂಜನೇಯನ ಟೆಂಪಲ್ ಪೂಜೆ ಕೊಡ್ತಾ ಬರುದು, ಅಲ್ಲಿ ಹೋಗಿ ದೀಪ ಹಚ್ಚಿ ಬರುದು, ಇದು ಬಹಳ ಫೇವರಬಲ್ ರಿಸಲ್ಟ್ ಅನ್ನು ಕೂಡ ನಿಮ್ಮ ಪಾಲಿಗೆ ಕೊಡುವ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಅದರಲ್ಲೂ ಕೂಡ ಇನ್ನೂ ಕೂಡ ಏನ್ ಮಾಡ್ಬೋದು ನೀವು, ಎಲ್ಲಾದ್ರೂ ಅಶ್ವತ್ಥದ ಮರ ಇದೆ ಅಂದಾಗ ಅಶ್ವತ್ಥದ ಕಟ್ಟೆಗೆ ಹೋಗಿ ಅಲ್ಲಿ ಬೆಳಿಗ್ಗೆ ಅಥವಾ ಸಂಜೆ ಹೊತ್ತು ದೀಪ ಹಚ್ಚಿ ಬನ್ನಿ ಅಂತ ಹೇಳ್ತೇನೆ. ಇದರಿಂದ ಕೂಡ ನಿಮ್ಗೆ ಶನಿಯ ಒಂದು ಪ್ರಭಾವ ಅಂದ್ರೆ ಬ್ಯಾಡ್ ಇಂಪ್ಯಾಕ್ಟ್ ಏನಾದ್ರೂ ಬರ್ಬೇಕಾದ್ರೆ ಅದು ಮೈನಸ್ ಆಗುತ್ತೆ, ಲೆಸ್ ಆಗುತ್ತೆ, ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕೂಡ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಈಗ ಶನಿಯ ವಿಚಾರಗಳು, ಸಾಡೆ ಸಾತಿ ವಿಚಾರಗಳು ಒಂದಷ್ಟು ಗೊತ್ತಾಯ್ತು ನಿಮ್ಗೆ. ಈ ಬೇರೆ ಬೇರೆ ಪ್ರೆಡಿಕ್ಷನ್ ಇರುತ್ತೆ, ಆ ವಿಡಿಯೋ ಲೆಂತ್ ಆದ್ರೂ ಕಷ್ಟಾನೇ, ಅದಕ್ಕೋಸ್ಕರ ಇದನ್ನ ಶಾರ್ಟ್ ಅಲ್ಲಿ ಮುಗಿಸಿದ್ದೇನೆ ಅಥವಾ ಪರಿಹಾರ ಕೂಡ ಹೇಳಿದ್ದೇನೆ. ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಮೇಷ ಲಗ್ನದ ಮೇಷರಾಶಿಯವರು ಚೆನ್ನಾಗಿರ್ತೀರಾ. ನೆಕ್ಸ್ಟ್ ನೆಕ್ಸ್ಟ್ ಬಂದ್ಮೇಲೆ ಬಹಳ ಇಂಪಾರ್ಟೆಂಟ್, ಈ ಗುರು ಮಹಾರಾಜ ಇದ್ದಾನಲ್ವಾ, ಈಗ ಎರಡನೇ ಮನೆಯಲ್ಲಿ ಗುರು ಮಹಾರಾಜ ಇದ್ದಾನೆ, ಚಂದ್ರನಿಂದ ಎರಡನೇ ಮನೆಯಲ್ಲಿ ಗುರು, ತೋ ನಿಮ್ಗೆ ಗುರು ಬಲ ಇದೆ ಆಲ್ರೆಡಿ, ರೈಟ್ ತಾನೆ? ಇನ್ನು ಗುರು ಏನ್ ಮಾಡ್ತಾನೆ, ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ, ನೇರವಾಗಿ ಇಲ್ಲಿಗೆ ಬರ್ತಾನೆ, ಓಕೆನಾ? ಗುರು ಏನ್ ಮಾಡ್ತಾನೆ, ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಯಾವಾಗ? ಈ ಒಂದು ಮೇ ತಿಂಗಳಲ್ಲಿ ಮಿಥುನ ರಾಶಿಗೆ ಗುರು ಮಹಾರಾಜ ಪ್ರವೇಶ ಮಾಡ್ತಾನೆ. ಸೊ ಈ ಸಮಯದಲ್ಲಿ ಈ ಸಮಯದಲ್ಲಿ ನಾವು ಏನ್ ನೆನ್ಪಿಟ್ಕೊಳ್ಬೇಕು, ಏನಾಗುತ್ತೆ ಇದರಿಂದ? ಸೊ ನಾವು ಅದನ್ನು ತಿಳ್ಕೊಬೇಕು. ಇನ್ನೇನಾಗುತ್ತೆ ಸರಿ ಅರ್ಥ ಮಾಡ್ಕೊಳ್ಳಿ ಇದನ್ನ. ಯಾವಾಗ ಚಂದ್ರನಿಂದ ಎರಡನೇ ಮನೇಲಿ ಗುರು ಬರ್ತಾನೆ ಅಥವಾ ಗುರುಬಲ ಬಂತು, ಬಟ್ ಚಂದ್ರನಿಂದ ಮೂರನೇ ಮನೇಲಿ ಗುರು ಬಂದಾಗ ಅವಾಗ ಆ ಕಾಂಬಿನೇಷನ್ ಏನಾಯ್ತು, ಮೂರು ಹನ್ನೊಂದರ ಕಾಂಬಿನೇಷನ್ ಆಯ್ತು, ಓಕೆನಾ? ತ್ರೀ ಇಲೆವೆನ್ ಕಾಂಬಿನೇಷನ್ ಆಯ್ತು. ಇದು ಒಳ್ಳೆ ಲಕ್ಷಣ ಅಲ್ಲ ಅಂತ ಉಂಟು. ಯಾವಾಗ ಚಂದ್ರನಿಂದ ಮೂರನೇ ಮನೇಲಿ ಗುರು ಬರ್ತಾನೆ, ಆ ಮೂಮೆಂಟ್ ಅಲ್ಲಿ ನೀವೇನಾದ್ರೂ ಯಾರ ಜೊತೆನಾದ್ರೂ ಜಗಳ ಮಾಡಿದ್ರೆ, ನಿಮ್ಮ ಪರಾಕ್ರಮನ ಅಲ್ಲಿ ತೋರಿಸ್ಲಿಕ್ಕೆ ಶುರು ಮಾಡಿದ್ರೆ, ಅಥವಾ ನಿಮ್ಮ ಕೆಲಸದವ್ರ ಜೊತೆ ಜಗಳ ಮಾಡಿದ್ರೆ, ಟೋಟಲಿ ಬರ್ಬಾದ್ ಆಗುವಂಥದ್ದು, ಟೋಟಲಿ ನಿಮ್ಮನ್ನು ಲಾಸ್ ಮಾಡುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಸೊ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಮೇಷರಾಶಿಯವರೊಂದು ಅರ್ಥ ಮಾಡ್ಕೊಳ್ಬೇಕು. ಮೇ ಹದಿನೈದನೇ ತಾರೀಕಿನ ನಂತರ ಗುರು ಮಹಾರಾಜ ಹೇಗೆ ಮಿಥುನ್ ರಾಶಿಗೆ ಬರ್ತಾನೆ, ಒಂದು ವರ್ಷಗಳ ಕಾಲ ಅಲ್ಲಿ ಭ್ರಮಣ ಮಾಡ್ತಾನೆ. ಹಾಗಾದ್ರೆ ಯಾರ ಜೊತೆ ನೀವು ಮಾತಾಡ್ತೀರಾ ಅಂದ್ರೆ ನಿಮಗೆ ಗುರುಬಲ ಅಂತೂ ಇಲ್ಲ, ಯಾರ ಜೊತೆ ಮಾತಾಡ್ತೀರಾ, ಅದರಲ್ಲೂ ಕೆಲಸದವರ ಜೊತೆ ಅಥವಾ ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ಅಥವಾ ನಿಮ್ಮ ಅಣ್ಣ ತಮ್ಮಂದಿರಲ್ಲಿ ಮಾತಾಡ್ತೀರಾ, ದಯವಿಟ್ಟು ಜಗಳ ಮಾಡ್ಲಿಕ್ಕೆ ಹೋಗ್ಬೇಡಿ. ಒಂದು ವೇಳೆ ಆ ಜಗಳ ಎಷ್ಟು ವಿಕೋಪಕ್ಕೆ ಹೋಗಬಹುದು ಅಂದ್ರೆ ನಿಮ್ಗೆ ಅದರ ಬಗ್ಗೆ ಯೋಚನೆ ಮಾಡ್ಲಿಕ್ಕೂ ಬರ್ಲಿಕ್ಕೆ, ಏ ಇಷ್ಟರವರೆಗೆ ಆಯ್ತಾ, ನಾನು ಸಣ್ಣ ಮಾತಾಡಿದ್ದು ಏನೆಲ್ಲ ತೊಂದರೆ ಆಯ್ತು, ಎಷ್ಟೆಲ್ಲ ಲಾಸ್ ಆಯ್ತು, ಏನೆಲ್ಲ ಕೋರ್ಟ್ ಕಚೇರಿ ಅಲಿಬೇಕಾಯ್ತು, ಈ ಪರಿಸ್ಥಿತಿ ಕ್ರಿಯೇಟ್ ಆಗ್ಬೋದು. ಅದಕ್ಕೋಸ್ಕರ ನಿಮ್ಗೆ ಇನ್ನು ಬರುವ ಎರಡು ವರ್ಷಗಳ ಕಾಲ ಕೂಡ ಈ ಮೇ ನಂತರ ಗುರುಬಲ ಇರೋದಿಲ್ಲ. ಅದರಿಂದಾಗಿ ನೀವು ಬಹಳ ಜಾಗರೂಕರಾಗಿರ್ಬೇಕಾಗಿರೋದು ಅತಿ ಅಗತ್ಯ. ಇನ್ನೂ ಒಂದು ಮಾತೇನಂದ್ರೆ, ಇದು ನಾನು ಗೋಚಾರದಲ್ಲಿ ಹೇಳ್ತಾ ಇದ್ದೇನೆ, ಬಟ್ ನಿಮ್ಮ ಜಾತಕದಲ್ಲಿ ಎಲ್ಲೋ ಒಂದ್ ಕಡೆ ಗುರುವಿನ ಪೊಸಿಷನ್ ಚೆನ್ನಾಗಿದೆ, ಗುರು ಲಗ್ನಕ್ಕೆ ದೃಷ್ಟಿ ಇಟ್ಟಿದ್ದಾನೆ, ಅಥವಾ ನಿಮ್ಗೆ ಗುರುವಿನ ಕೃಪಾ ಕಟಾಕ್ಷ ಆಲ್ಮೋಸ್ಟ್ ಇದೆ, ಅವಾಗ ನಿಮ್ಗೆಲ್ಲ ಹೆದರುವಂತ ಅವಶ್ಯಕತೆಗಳು ಖಂಡಿತ ಇಲ್ಲ. ಇಲ್ಲ ಅಂದ್ರೆ ಒಂದು ನಾರ್ಮಲ್ ವೇಯಲ್ಲಿ ಒಂದು ರಫ್ ಐಡಿಯಾ ಬಂತು ನಿಮ್ಗೆ, ನಿಮ್ಮ ಬಿಹೇವಿಯರ್ ಎರಡು ಸಾವಿರದ ಇಪ್ಪತ್ತೈದು ಮೇ ನಂತರ ಯಾವ ರೀತಿ ಇರ್ಬೇಕು. ಹಾಗಾದ್ರೆ ಅಲ್ಲಿ ಏನಾದ್ರೂ ಜಗಳ ಅದು ಇದು ಬಂದ್ರೆ ಟೋಟಲಿ ನಿಮ್ಮನ್ನ ಸ್ಪಾಯ್ಲ್ ಮಾಡಿಬಿಡ್ತಾನೆ, ಟೋಟಲಿ ನಿಮ್ಮನ್ನ ಲಾಸ್ ಮಾಡಿಬಿಡ್ತಾನೆ. ಸೊ ಇದರ ಬಗ್ಗೆ ಗಮನ ಕೊಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಗೆದ್ದು ಬಿಡ್ತೀರಾ. ಇಲ್ಲಿ ಮುಖ್ಯವಾಗಿ ಚಂದ್ರನಿಂದ ಮೂರನೇ ಮನೆಗೆ ಗುರು ಬಂದ ಅಲ್ವಾ, ಸೊ ಏನ್ ಲಾಭ ಆಗ್ಬೋದು ನಿಮ್ಗೆ? ಲಾಭ ಏನಾಗುತ್ತೆ, ಯಾರೆಲ್ಲ ವಿದ್ಯಾರ್ಥಿಗಳಿರ್ತಾರೆ, ಯಾರಿಗೆಲ್ಲ ಹೈಯರ್ ಎಜುಕೇಶನ್ ಮಾಡ್ಬೇಕು, ಎಜುಕೇಶನ್ ಅಲ್ಲಿ ಪ್ರೊಸೀಡ್ ಆಗ್ಬೇಕು, ಅಥವಾ ಅವ್ರಿಗೆ ಇದು ಫೇವರಬಲ್ ಆಗುತ್ತೆ ಖಂಡಿತ. ಯಾಕಂದ್ರೆ ಗುರು ಏನ್ ಮಾಡ್ತಾನೆ, ಮೂರನೇ ಮನೆಯಿಂದ ನೇರವಾಗಿ ಒಂಬತ್ತನೇ ಮನೆಯನ್ನ ನೋಡ್ತಾನೆ, ಅಂದ್ರೆ ನಿಮ್ಮ ಭಾಗ್ಯಸ್ಥಾನ ನೋಡ್ತಾನೆ. ಸೊ ಹೈಯರ್ ಎಜುಕೇಶನ್ ಮಾಡೋರಿಗೆ ಫೇವರಬಲ್ ಆಗುತ್ತೆ. ಇನ್ನೊಂದು ಥರ್ಡ್ ಹೌಸ್ ಒಂದು ಟ್ರಾವೆಲಿಂಗ್ ಟ್ರಾವೆಲಿಂಗ್ ಮಾಡುವಂತ ಯೋಗ, ಮನೆಯಿಂದ ದೂರ ಹೋಗುವಂತ ಯೋಗ, ಅದನ್ನು ಕೂಡ ಆತ ಕ್ರಿಯೇಟ್ ಮಾಡ್ತಾನೆ, ಏನು ತೊಂದರೆ ಇಲ್ಲ. ಬಟ್ ಇದೇ ಸಮಯದಲ್ಲಿ ನಿಮ್ಮ ತಂದೆಗೆ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್, ಅನಾರೋಗ್ಯ, ಆರೋಗ್ಯಕ್ಕೆ ಸಂಬಂಧಪಟ್ಟದ ವಿಚಾರಗಳಲ್ಲಿ ತೊಂದರೆಗಳನ್ನು ಕೂಡ ಕ್ರಿಯೇಟ್ ಮಾಡಬಲ್ಲ ಅಂತ ಒಂದು ಇಂಡಿಕೇಶನ್. ನಾನು ಪ್ರಿಕಾಷನ್ ಆಲ್ರೆಡಿ ಕೊಟ್ಟಿದ್ದೇನೆ ನಿಮ್ಗೆ. ಸೊ ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರ್ತೀರಾ. ನೀವೇನ್ ಮಾಡ್ಬೇಕು, ಸೊ ಈ ಸಮಸ್ಯೆಯಿಂದ ಪಾರಾಗ್ಬೇಕು ಸರ್, ಏನ್ ಮಾಡ್ಬೋದು ಅಲ್ವಾ? ನಾನು ಹೇಳ್ತೀನಿ, ಗುರುವಿಗೆ ಕಡಲೆಕಾಳನ್ನು ಹೇಳಿದ್ದಾರೆ, ಧಾನ್ಯ ಅಲ್ವಾ, ಸಣ್ಣ ಕಡಲೆ, ಕೆಂಪು ಕಡಲೆ. ಆ ಸಣ್ಣ ಕಡಲೆಯನ್ನ ತಂದು ಮುನ್ನೂರು ಗ್ರಾಮ್ ಕಡಲೆಯನ್ನ ತಂದು ಗುರುವಾರ ದಿವಸ ಬೆಳಗಿನ ಹೊತ್ತು ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ಅದಕ್ಕೆ ಪ್ರಾರ್ಥನೆ ಮಾಡಿ, ಅದನ್ನ ಯಾವ್ದಾದ್ರು ದೇವಸ್ಥಾನದಲ್ಲಿ ಇಟ್ಟು ಬನ್ನಿ ಅಥವಾ ಯಾರಿಗಾದ್ರೂ ದಾನ ಮಾಡಿ. ಸೊ ಇದನ್ನ ಪ್ರತಿ ಗುರುವಾರ ಗುರುವಾರ ಫಾಲೋ ಮಾಡೋದ್ರಿಂದ ಚಂದ್ರನಿಂದ ಮೂರನೇ ಮನೆಯಲ್ಲಿ ಬರ್ತಕ್ಕಂತಹ ಗುರುವಿನಿಂದ ಏನು ಬ್ಯಾಡ್ ಇಂಪ್ಯಾಕ್ಟ್ ಬರಬೇಕು, ನಿಮ್ಗೆ ಲಾಸ್ ಆಗುವಂತ ಸಾಧ್ಯತೆಗಳು ಇರ್ತವೆ. ಸೊ ಅದನ್ನೆಲ್ಲ ತಳ್ಳಿ ಹಾಕ್ಬೇಕು, ಅದರಲ್ಲೆಲ್ಲ ರಿಲೀಫ್ ಸಿಗ್ಬೇಕಂದಾಗ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ನಿಮ್ಗೆ ಅದರಿಂದ ಒಂದೊಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಓಕೆ, ಸೊ ಮೇಷರಾಶಿಯವರಿಗೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿ ಒಂದು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ, ಇಂಪ್ಯಾಕ್ಟ್ ಆಗ್ಬೋದು, ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೇನೆ. ಅದರಲ್ಲಿ ಹೇಳಲಿಕ್ಕೆ ಹೋದ್ರೆ ಗಂಟೆಗಟ್ಟಲೆ ಉಂಟು ಹೇಳಲಿಕ್ಕೆ. ಭಾವದ್ಭಾವ ಪ್ರೆಡಿಕ್ಷನ್ ಎಷ್ಟು ಬೇಕಾದ್ರೂ ಮಾಡ್ತಾ ಹೋಗ್ಬೋದು, ಆ ವಿಷಯ ಬೇರೆ, ನಾನು ಅದನ್ನು ಯಾವುದು ಎತ್ತಿಕೊಂಡಿಲ್ಲ. ಒಂದು ಮುಖ್ಯವಾಗಿ ಪ್ರಿಕಾಷನ್ ಯಾವ ರೀತಿ ನೀವು ಪಡ್ಕೊಳ್ಬೇಕು, ಏನ್ ರಿಸಲ್ಟ್ ಮೇಯ್ನ್ ಆಗಿ ಬರುತ್ತೆ, ಏನು ಪ್ರಾಬ್ಲಮ್ ಆಗುತ್ತೆ, ಏನು ಪರಿಹಾರ ಮಾಡ್ಬೋದು, ಅದರ ಬಗ್ಗೆ ಅಂತೂ ಹೇಳಿಕೊಟ್ಟಿದ್ದೇನೆ. ಅದಕ್ಕೋಸ್ಕರ ದಯವಿಟ್ಟು ಅದನ್ನ ನೆಗ್ಲೆಕ್ಟ್ ಮಾಡದೆ ಅದನ್ನ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅದರ ಜೊತೆಗೆ ನಾನು ಮೊದಲೇ ಹೇಳಿದ್ದೇನೆ, ಇದು ಏನು ಫೈನಲ್ ಪ್ರಿಡಿಕ್ಷನ್ಸ್ ಅಲ್ಲ, ನಿಮ್ಮ ಜಾತಕನೇ ಫೈನಲ್, ನೀವೇ ಫೈನಲ್, ನಿಮ್ಮ ಕರ್ಮನೇ ಫೈನಲ್. ಅದರಿಂದಾಗಿ ನಿಮ್ಮ ಲಗ್ನ ಚಾರ್ಟ್ ಅನ್ನ ಯಾರಾದ್ರೂ ಎಕ್ಸ್ಪರ್ಟ್ ಜ್ಯೋತಿಷಿಗೆ ತೋರಿಸಿ, ನಿಮ್ಗೆ ಯಾರ ಮೇಲೆ ನಂಬಿಕೆ ಉಂಟು ಅವ್ರಿಗೆ ತೋರಿಸಿ ಅವರಿಂದ ಸಲಹೆಯನ್ನ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ಆಗುತ್ತೆ ನಿಮ್ಗೆ, ಏನು ಚಿಂತೆ ಮಾಡುವಂತ ಅಗತ್ಯ ಇಲ್ಲ. ಓಕೆ, ಇನ್ನು ನಾನು ತಿಂಗಳು ತಿಂಗಳು ಕೂಡ ಏನಾಗುತ್ತೆ ಅಂತ ಹೇಳ್ಬೋದು ಇಲ್ಲಿ, ಬಟ್ ಹೇಗಾದ್ರೂ ಕೂಡ ತಿಂಗಳು ತಿಂಗಳಿನ ಒಂದು ಪ್ರಿಡಿಕ್ಷನ್ ಏನು ಆಲ್ರೆಡಿ ನಾನು ಅಪ್ಲೋಡ್ ಮಾಡ್ತಾ ಇರುವುದರಿಂದ ಮತ್ತೆ ಅದನ್ನ ಇಲ್ಲಿ ಹೇಳುವಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಹಾಗಾದ್ರೆ ಪರಿಹಾರ ಹೇಳಿದ್ದೇನೆ, ಪ್ರಿಡಿಕ್ಷನ್ ಹೇಳಿಕೊಟ್ಟಿದ್ದೇನೆ, ಏನು ಮುಖ್ಯವಾಗಿ ಘಟನೆ ಘಟಿಸಿ ಅದನ್ನು ಹೇಳಿಕೊಟ್ಟಿದ್ದೇನೆ. ದಯವಿಟ್ಟು ಅರ್ಥ ಮಾಡಿ ಅರ್ಥ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಇದನ್ನು ಶೇರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಇದೆ. ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ಈ ಕಾರ್ಯಕ್ರಮ ನೋಡಿದಿರಾ ಅವರೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಓಕೆ, ಹಾಗಾದ್ರೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಮತ್ತೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.